ಏನ?
ಅದು ಅವ್ರದ್ದೊಂದು.
ಆಯ್ತು ಆಯ್ತು ಆಯ್ತು.
ಅಣ್ಣ, ಕಿರಣ್ ಅಣ್ಣ, ಹಿಂದಕ್ಕೆ ಹೋಗಿ, ಹೋಗಿ ಹಿಂದಕ್ಕೆ ಯಾಕೋ ಯೋಗಣ್ಣ. ಅಣ್ಣ, ನೀವು ಮೊಬೈಲ್.
ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂಥ ಮಹೇಶ್ ರವರೇ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಹೇಮಂತ್ ಕುಮಾರ್ ಅವರೇ ಹಾಗೂ ಎಲ್ಲ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕರೇ ಹಾಗೂ ಎಲ್ಲ ನಮ್ಮ ಮುಖಂಡರುಗಳೇ ಹಾಗೂ ಎಲ್ಲ ವಿಶೇಷವಾಗಿ ನಮ್ಮ ಸುಂಕಾತಣ್ಣವರು ಹಾಲು ಉತ್ಪಾದಕರ ಸಂಘಕ್ಕೆ ವಿಶೇಷವಾಗಲೇ ಒಂದು ವಾರದ ಮಧ್ಯೆ ಚುನಾವಣೆ ಆಗಬೇಕಿತ್ತು, ಕಾರಣಾಂತರದಿಂದ ಆಗಿರಲಿಲ್ಲ. ಇವತ್ತು ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಜೊತೆಗೆ ಏನು ಈ ಹೊಸದಾಗಿ ನೂತನವಾಗಿ ಆಡಳಿತ ಮಂಡಳಿ ಇದೆ, ಅದಕ್ಕೆ ನಮ್ಮ ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಈ ಸಂಘಕ್ಕೆ ಏನೇನು ಸವಲತ್ತುಗಳು ಬೇಕು ವಿಶೇಷವಾಗಿ ಒತ್ತು ಕೊಟ್ಟು ಖಂಡಿತವಾಗ್ಲೂ ಭಾಳ ಸರ್ಕಾರದ ಸವಲತ್ತುಗಳು ಮತ್ತು ನಮ್ಮ ಸಹಕಾರ ಇಲಾಖೆಯಿಂದ ಏನೇನು ಸಿಗುತ್ತೆ ಅವೆಲ್ಲ ಕೂಡ ಸವಲತ್ತುಗಳನ್ನ ಭಾಳ ಪಕ್ಷಾತೀತವಾಗಿ ಮತ್ತು ವಿಶೇಷವಾಗಿ ಎಲ್ಲನೂ ಕೂಡ ನಾನು ತಲುಪಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಮತ್ತೊಮ್ಮೆ ಅಧ್ಯಕ್ಷರು ಮತ್ತು ಅಧ್ಯಕ್ಷರಾದಂಥ ಮಹೇಶ್ ಅವರು ಮತ್ತು ಉಪಾಧ್ಯಕ್ಷರಾದಂಥ ಹೇಮಂತ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ನಿರ್ದೇಶಕರಾದ್ಮೇಲೆ ಕೆಲವೊಂದು ಡೈರಿಗಳಲ್ಲಿ ಪಕ್ಷಾತೀತವಾಗಿ ಮಾಡ್ತಾವ್ರೆ, ಇದೇನು ಪಕ್ಷಾತೀತವಾಗಿ ಒಂದು ಸಹಕಾರ ಸಂಘನ ಅಭಿವೃದ್ಧಿ ಪಡಿಸೋದ ಪ್ರಚಾರ?
ಹೌದು, ಸಹಕಾರ ಸಂಘ ಅಂದರೆ ಪಕ್ಷಾತೀತವಾಗಿದ್ದರೂ ಮಾತ್ರ ಸಹಕಾರ ಸಂಘಗಳು ಒಂದೊಂದು ಉನ್ನತ ಮಟ್ಟದಕ್ಕೆ ಭಾಳ ಹೋಗೋದಕ್ಕೆ ಸಾಧ್ಯ ಅಂತ ನಾನಾದರೂ ಭಾವಿಸ್ತೇನೆ. ಯಾಕೆಂದರೆ ಪಕ್ಷ ರಾಜಕಾರಣ ಇದ್ದೇ ಇರ್ತದೆ. ಈ ಸಂಘ ಸಂಸ್ಥೆಗಳು ಉಳಿದ್ರು ಮಾತ್ರ ರೈತಾಪಿ ವರ್ಗಕ್ಕೆ ವಿಶೇಷವಾಗಿ ಸವಲತ್ತುಗಳನ್ನ ಒದಗಿಸ್ಬೋದು ಅಂತ. ಜೊತೆಗೆ ವಿಶೇಷವಾಗಿ ಈಗ ಏನು ನಮ್ಮ ಈ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಿಂದ ಡೆಲ್ಲಿನಲ್ಲಿ ಇವತ್ತು ಮೊನ್ನೆಗೆ 50,000 ಲೀಟ್ರು ಹಾಲು ಹೋಗಿ ಸೇಲ್ ಆಗ್ತಾ ಇದೆ. ಯಾಕೆಂದರೆ ಇವತ್ತು ಸುಗ್ಗಾತಣ್ಣವರು ಹಾಲನ್ನು ನಮ್ಮ ಏನು ದೇಶದ ರಾಜಧಾನಿಯಾದಂಥ ದೆಹಲಿನಲ್ಲಿ ಹಾಲು ಕುಡಿತಾರೆ ಅಂತ ಅಂದರೆ ನಮ್ಗೆ ನಿಜವಾಗ್ಲೂ ಭಾಳ ಖುಷಿ ತರ್ತದೆ. ಹೆಚ್ಚು ಇನ್ನೊಂದು ನಾನು ಎಲ್ಲ ಹೈನುಗಾರಿಕೆ ರೈತರಲ್ಲಿ ಒಂದು ಮನವಿ ಮಾಡೋದು ಏನು ಅಂದರೆ, ಒಂದು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಮನವಿ ಮಾಡ್ತೇನೆ.